ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಏನಿ dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂಬುದಾಗಿ ಮಹನೀಯರು ಹೇಳಿದ್ದಾರೆ. ಇಂದಿನ ಬದುಕಿನಲ್ಲಿ ಬರುತ್ತಿರುವಂತಹ ಅನೇಕ ಸಮಸ್ಯೆಗಳಿರಬಹುದು, ಪ್ರಶ್ನೆಗಳಿರಬಹುದು, ಸವಾಲುಗಳಿರಬಹುದು, ಎಲ್ಲಕ್ಕೂ ಸಹ ಉತ್ತರ ಇತಿಹಾಸದಲ್ಲಿದೆ. ನಮ್ಮ ಹಿಂದಿನವರು ಹೇಗೆ ಬದುಕಿದ್ರು, ಹೇಗೆ ಬಾಳಿದ್ರು, ಅವರ ಬದುಕಲ್ಲಿ ಬಂದಂತಹ ಸವಾಲುಗಳೇನು, ಅವರಿಗೆ ಉದ್ಭವಿಸಿದಂತಹ ಪ್ರಶ್ನೆಗಳೇನು, ಇವೆಲ್ಲಕ್ಕೂ ಹೇಗೆ ಅವರು ಉತ್ತರವನ್ನು ಕಂಡುಹಿಡಿದುಕೊಂಡರು ಎಂಬುದನ್ನು ನಾವು ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಅರಿವಿಗೆ ಬರುತ್ತೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ತಿಂಗಳು ಆಗಸ್ಟ್ ತಿಂಗಳು. ಆಗಸ್ಟ್ ತಿಂಗಳು ಭಾರತೀಯರಿಗೆ ಯಾಕೆ ಅಷ್ಟು ಮುಖ್ಯ ಅಂತ ಹೇಳೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಭಾರತಕ್ಕೆ ಸ್ವಾತಂತ್ರ್ಯ ಬಂದಂತಹ ತಿಂಗಳು ಇದು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಭಾರತಕ್ಕೆ ಸ್ವಾತಂತ್ರ್ಯ ಬಂತು ಎಂಬುದಾಗಿ ನಾವು ಇತಿಹಾಸದಲ್ಲಿ ಓದಿದ್ದೇವೆ. ಮಹಾತ್ಮ ಗಾಂಧಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ಎಂಬುದಾಗಿ ನಾವು ಇತಿಹಾಸದಲ್ಲಿ ಓದಿದ್ದೇವೆ. ಅದಕ್ಕೂ ಮೊದಲು ಏನಿತ್ತು, ಏನಾಗಿತ್ತು, ಈ ದೇಶದಲ್ಲಿ ಏನೇನು ನಡೆದು ಹೋಯಿತು ಎಂಬುದು ಕೂಡ ಬಹಳ ಮುಖ್ಯವಾಗುತ್ತೆ. ಭಾರತ ಶತಶತಮಾನಗಳಿಂದ ಶ್ರೀಮಂತವಾದ ರಾಷ್ಟ್ರ, ಅತಿ ಶ್ರೀಮಂತವಾದ ರಾಷ್ಟ್ರ. ಇಡೀ ಜಗತ್ತು ಭಾರತದ ಜೊತೆಯಲ್ಲಿ ಸಂಪರ್ಕವನ್ನು ಇರಿಸಿಕೊಳ್ಳಲಿಕ್ಕೆ ಇಚ್ಛೆ ಪಡುತ್ತಿದ್ದಂತಹ ರಾಷ್ಟ್ರ ಭಾರತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ದೊರೆಯುತ್ತಿದ್ದಂತಹ ಅಮೂಲ್ಯವಾದ ವಸ್ತುಗಳನ್ನು ಕೊಂಡು ಮಾರಿ ಅಧಿಕವಾದ ಲಾಭವನ್ನು ವಿದೇಶಿ ವರ್ತಕರು ಮಾಡ್ತಾಯಿದ್ರು ಆ ಕಾಲದಿಂದಲೂ. ಅದರಲ್ಲಿ ಸಮುದ್ರದ ಮೂಲಕ ವ್ಯಾಪಾರ ಮಾಡುವಂತಹ ವರ್ಗ ಒಂದಾದರೆ, ಭೂಮಾರ್ಗದ ಮೂಲಕ ವ್ಯಾಪಾರವನ್ನು ಮಾಡುವಂತಹ ಮತ್ತೊಂದು ವರ್ಗವಿತ್ತು. ಆ ವರ್ಗ ಐರೋಪ್ಯ ವರ್ತಕ ವರ್ಗ. ಐರೋಪ್ಯ ವರ್ತಕ ವರ್ಗದವರು ಭೂಮಾರ್ಗದಲ್ಲಿ ಭಾರತದ ವಸ್ತುಗಳನ್ನು ಕೊಂಡುಕೊಂಡು ಐರೋಪ್ಯ ರಾಷ್ಟ್ರಗಳಲ್ಲಿ ಅಧಿಕ ಬೆಲೆಗೆ ಮಾರಿ ಅಧಿಕವಾದ ಲಾಭವನ್ನು ಗಳಿಸ್ತಾ ಇದ್ದರು. ಇದು ಕಾನ್ಸ್ಟಾಂಟಿನೋಪಲ್ ಎಂಬಂತಹ ಒಂದು ನಗರದಲ್ಲಿ ಭಾರತೀಯ ಮತ್ತು ವಿದೇಶಿ ವರ್ತಕರ ಸಂಗಮವಾಗ್ತಾ ಇತ್ತು, ವ್ಯಾಪಾರ ವಹಿವಾಟು ನಡೀತಾ ಇತ್ತು. ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸಿಕೊಂಡ ಮೇಲೆ, ಅಟ್ಯಾಕ್ ಮಾಡಿದ ಮೇಲೆ ಅವರಿಗೆ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ದಾರಿ ಕಾಣಲಿಲ್ಲ. ಭಾರತದ ಜೊತೆಯಲ್ಲಿ ಅನಿವಾರ್ಯವಾಗಿ ಅವರು ವ್ಯಾಪಾರ ಸಂಪರ್ಕವನ್ನು ಇರಿಸಿಕೊಳ್ಳೇಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಅಧಿಕವಾದ ಲಾಭ ಆ ವ್ಯಾಪಾರಿಗಳಿಗೆ ಸಿಗ್ತಾ ಇತ್ತು. ಅದಕ್ಕೋಸ್ಕರ ಅವರು ಒಂದು ಮಾರ್ಗವನ್ನು ಕಂಡುಹಿಡಿಯಲೇಬೇಕಾಗಿತ್ತು. ಭಾರತಕ್ಕೆ ಭೂಮಾರ್ಗ ಮುಚ್ಚಿ ಹೋದ ಕಾರಣ ಜಲಮಾರ್ಗದ ಮೂಲಕ ಭಾರತವನ್ನು ಕಂಡುಹಿಡಿಯುವಂತಹ ಒಂದು ಯತ್ನದಲ್ಲಿ ನಿರತರಾದರು. ಅದರಲ್ಲಿ ಮೊದಲಿಗರು ಪೋರ್ಚುಗೀಸರು. ವಾಸ್ಕೋಡಿಗಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿತಾನೆ. ಪೋರ್ಚುಗೀಸರ ನಂತರ ಡಚ್ಚರು, ಡಚ್ಚರ ನಂತರ ಫ್ರೆಂಚರು, ಕೊನೆಗೆ ಬಂದವರು ಬ್ರಿಟಿಷರು. ಈ ಐರೋಪ್ಯರ ಆಗಮನಕ್ಕೆ ಮುಖ್ಯವಾದ ಕಾರಣಗಳಿದ್ವು. ಅದರಲ್ಲಿ ಒಂದು ಧರ್ಮ ಪ್ರಸಾರವೂ ಸಹ ಆಗಿತ್ತು, ವ್ಯಾಪಾರವೂ ಆಗಿತ್ತು. ಅವರು ಈ ದೇಶಕ್ಕೆ ವ್ಯಾಪಾರ ಮಾಡಲಿಕ್ಕೆ ಮಾತ್ರ ಬಂದವರು. ಈ ದೇಶದ ಪ್ರಭುಗಳಾಗಬೇಕು ಎಂಬ ಇಚ್ಛೆ ಅವರಿಗೆ ಇರಲಿಲ್ಲ.
ಆದರೆ ಈ ದೇಶದಲ್ಲಿದ್ದಂತಹ ರಾಜಕೀಯ ಪರಿಸ್ಥಿತಿಯನ್ನು, ಅದರ ಲಾಭವನ್ನು, ನಮ್ಮ ರಾಜಮಹಾರಾಜರ ದೌರ್ಬಲ್ಯಗಳನ್ನು ದುರುಪಯೋಗಪಡಿಸಿಕೊಂಡು ಒಬ್ಬರ ವಿರುದ್ಧ ಮತ್ತೊಬ್ಬರನ್ನು ಎತ್ತಿಕಟ್ಟುವ ಮೂಲಕ ಅವರವರಲ್ಲೇ ತಂದಿಟ್ಟು ಅವರಿಂದ ಲಾಭವನ್ನು ಪಡೆದುಕೊಂಡು ಎಲ್ಲರನ್ನ ಶಮನಗೊಳಿಸಿ ತಾವೇ ಪ್ರಭುಗಳಾದರು. ಅದು ಇತಿಹಾಸದಲ್ಲಿ ನಾವು ಓದಿದ್ದೇವೆ. ಭಾರತದ ಮೇಲೆ ಬ್ರಿಟಿಷರು ಪ್ರಭುತ್ವವನ್ನು ಸ್ಥಾಪಿಸಿದ ಮೇಲೆ ಭಾರತೀಯರು ಬ್ರಿಟಿಷರ ಪ್ರಭುತ್ವವನ್ನು ಎಲ್ಲ ಕಾಲದಲ್ಲೂ ಒಪ್ಪಿಕೊಳ್ಳಲಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಭಾರತೀಯರಲ್ಲಿ ದೇಶಪ್ರೇಮ ಹೊಗೆ ಆಡ್ತಾನೇ ಇತ್ತು. ಬ್ರಿಟಿಷರ ಪ್ರಭುತ್ವವನ್ನು ಕಿತ್ತು ಹಾಕಬೇಕು ಎಂಬಂತಹ ಒಂದು ದೃಢವಾದ ಸಂಕಲ್ಪ ಭಾರತೀಯರಲ್ಲಿ ಆ ಕಾಲದಿಂದಲೂ ಇತ್ತು. ಆದರೆ ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಅಂತ ಏನಾಗುತ್ತೆ, ಬ್ರಿಟಿಷರು ಅದನ್ನು ಸಿಪಾಯಿ ದಂಗೆ ಅಂತ ಕರೀತಾರೆ. ಆದರೆ ಅದು ಸಿಪಾಯಿ ದಂಗೆ ಅಲ್ಲ, ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮ. ಆ ಹೋರಾಟವನ್ನು, ಆ ಸಂಗ್ರಾಮವನ್ನು ಹತ್ತಿಕ್ಕುವಲ್ಲಿ, ಅದನ್ನು ಶಮನಗೊಳಿಸುವಲ್ಲಿ ಬ್ರಿಟಿಷರು ಯಶಸ್ವಿಯಾಗ್ತಾರೆ. ಇಡೀ ಭಾರತವನ್ನು ಗೆದ್ದದ್ದು British East India Company, Britain ಸರ್ಕಾರದ ನೆರವಿನಿಂದ. ಯಾವಾಗ ಸಿಪಾಯಿ ಮಿಟಿನಿ ಅಂತ ಆಯಿತು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ, ಆಗ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಯನ್ನು ಕೊನೆಗಾಣಿಸಿ ಗವರ್ನರ್ ಜನರಲ್ ಬದಲಿಗೆ ವೈಸ್ರಾಯನ್ನು ನೇಮಿಸುವ ಮೂಲಕ ಭಾರತದ ಆಳ್ವಿಕೆಯನ್ನು ಬ್ರಿಟನ್ ಸಂಸತ್ತೆ ವಹಿಸಿಕೊಳ್ತು. ಬ್ರಿಟನ್ ಸಂಸತ್ತಿನಿಂದಲೇ ಭಾರತವನ್ನು ಆಳಲಾಗ್ತಾಯಿತ್ತು. ಅವರ ಭಾಷೆ, ಅವರ ಸಂಸ್ಕೃತಿ, ಅವರ ಆಚಾರ ವಿಚಾರಗಳು, ಅವರ ಆಡಳಿತ ರೀತಿ ಎಲ್ಲವನ್ನು ಭಾರತದ ಮೇಲೆ ಹೇರಲಾಯಿತು. ಅವರ ಅವರ ವಸ್ತುಗಳನ್ನೇ ಭಾರತದಲ್ಲಿ ನಾವು ಕೊಳ್ಳಬೇಕಾಗಿತ್ತು. ಉಪ್ಪಿನಿಂದ ಆದಿಯಾಗಿ, ವಸ್ತ್ರಗಳಿಂದ ಆದಿಯಾಗಿ ಬೇರೆ ಬೇರೆ ವಸ್ತುಗಳನ್ನು, ಬ್ರಿಟಿಷರ ವಸ್ತುಗಳನ್ನೇ ನಾವು ಕೊಂಡು ಬದುಕಬೇಕಾಗಿತ್ತು. ಅಂತಹ ಪರಿಸ್ಥಿತಿಗೆ ಭಾರತೀಯರನ್ನು ತಂದಿಟ್ಟಿದ್ದರು. ಎಲ್ಲ ರಾಜ ಮಹಾರಾಜರನ್ನು ತಮ್ಮ ಹಿಡಿತದಲ್ಲಿ ಇರಿಸಿಕೊಂಡು, ತಮ್ಮ ಕಪಿಮುಷ್ಟಿಯಲ್ಲಿ ಇರಿಸಿಕೊಂಡು, ಅವರಿಂದ ಎಲ್ಲ ರೀತಿಯ ಹಕ್ಕು ಅಧಿಕಾರಗಳನ್ನು ಕಸಿದುಕೊಂಡು ಅವರನ್ನು ಸಾಮಂತರನ್ನಾಗಿ ಹೇಳಿದ ರೀತಿಯಲ್ಲಿ ಕೇಳುವ ಹಾಗೆ ಮಾಡಿಕೊಂಡು ಇಡೀ ಭಾರತದ ಪ್ರಭುಗಳಾಗಿದ್ದರು. ಆದರೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಏನು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಆಯಿತು, ಅದಾ ಅದರ ಹೊಗೆ ಆಡ್ತಾನೇ ಇತ್ತು. ಬಾಲಗಂಗಾಧರ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್ ಇವರ ಮೂಲಕ ತೀವ್ರಗಾಮಿಗಳು ಹುಟ್ಟುಕೊಂಡರು. ಸ್ವಾತಂತ್ರ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು ಎಂಬುದಾಗಿ ಪ್ರತಿಪಾದಿಸಿದರು. ಯಾರು? ಬಾಲಗಂಗಾಧರನಾಥ್ ತಿಲಕ್ ಅವರು. ಉಗ್ರ ರೂಪದ ಹೋರಾಟದಲ್ಲಿ ಬ್ರಿಟಿಷರನ್ನು ಹೊರಹಾಕಬೇಕು ಎಂಬುದು ಅವರ ಒಂದು ಇಚ್ಛೆಯಾಗಿತ್ತು, ಅವರ ಒಂದು ವೇಯಾಗಿತ್ತು, ದಾರಿಯಾಗಿತ್ತು, ಅವರ ಒಂದು ದಾರಿ ಕೂಡ ಅದಾಗಿತ್ತು. ಆದರೆ ಗೋಪಾಲಕೃಷ್ಣ ಗೋಖಲೆ ಮತ್ತು ಅವರ ಸಂಗಡಿಗರು ಮಂದಗಾಮಿಗಳಾಗಿದ್ದರು. ಬ್ರಿಟಿಷರ ವಿರುದ್ಧ ಉಗ್ರವಾದ ಹೋರಾಟಕ್ಕೆ ನಿಲ್ಲುವಂತಹ ಮನಸ್ಥಿತಿ ಉಳ್ಳವರಾಗಿರಲಿಲ್ಲ.
ಬಾಲಗಂಗಾಧರನಾಥ್ ತಿಲಕ್, ಗೋಪಾಲಕೃಷ್ಣ ಗೋಖಲೆಯವರಿಗೂ ಬಹಳ ವ್ಯತ್ಯಾಸ ಇತ್ತು. ಗೋಪಾಲಕೃಷ್ಣ ಗೋಖಲೆಯವರ ಶಿಷ್ಯರಾಗಿ ಮಹಾತ್ಮ ಗಾಂಧಿಯವರು, ಅಂದರೆ ಅವರನ್ನು ಅನುಸರಿಸಿ ಅವರು ಗೋಪಾಲಕೃಷ್ಣ ಗೋಖಲೆಯವರ ವಿಚಾರಧಾರೆಯನ್ನು ಒಪ್ಪಿಕೊಂಡು ಅವರ ರೀತಿಯಲ್ಲಿ ಸಾಗಿದಂತಹ ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ಚಳವಳಿಯ ನೇತೃತ್ವವನ್ನು ವಹಿಸಿಕೊಂಡ ಮೇಲೆ ಭಾರತದ ಚರಿತ್ರೆಯಲ್ಲಿ ಒಂದು ಹೊಸ ಯುಗ ಆರಂಭ ಆಯಿತು. ಅಂದರೆ ಗಾಂಧಿ ಎರ ಅಂತ ಹೇಳ್ತಾರೆ, ಗಾಂಧಿ ಯುಗ ಆರಂಭ ಆಯಿತು. ಬ್ರಿಟಿಷರ ವಿರುದ್ಧ ನಡೆಸಿದಂತಹ ಚಳವಳಿಗಳಲ್ಲಿ ಅಸಹಕಾರ ಚಳವಳಿಯನ್ನು ನೋಡ್ಬೋದು, ದಂಡಿ ಸತ್ಯಾಗ್ರಹ ನೋಡ್ಬೋದು. ಎಲ್ಲಕ್ಕಿಂತ ಮಿಗಿಲಾಗಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬಂತಹ ಒಂದು ಚಳವಳಿ ಏನಿದೆ, ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟನೇ ತಾರೀಕು ಮಹಾತ್ಮ ಗಾಂಧಿಯವರು ಮುಂಬೈನ ಕ್ರಾಂತಿ ಮೈದಾನದ ಅಧಿವೇಶನದಲ್ಲಿ ಕರೆ ಕೊಟ್ಟದ್ದು ಇಡೀ ದೇಶವೇ ಅದಕ್ಕೆ ಓಗೊಡ್ತು. ಉಗ್ರವಾದ ಹೋರಾಟವನ್ನು ಆರಂಭಿಸಿತು, ಬ್ರಿಟಿಷರ ಪ್ರಭುತ್ವವನ್ನು ನಲುಗಿಸಿತು. ಇನ್ನು ಮುಂದೆ ನಾವು ಭಾರತವನ್ನು ಆಳಲಿಕ್ಕೆ ಸಾಧ್ಯವಿಲ್ಲ ಎಂಬಂತಹ ಒಂದು ಮನಸ್ಥಿತಿಗೆ ಬ್ರಿಟಿಷ್ ಪ್ರಭುತ್ವ ಬಂತು. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟನೇ ತಾರೀಕು ಭಾರತ ಬಿಟ್ಟು ತೊಲಗಿ ಚಳವಳಿಯ ಪರಿಣಾಮವಾಗಿ ಅನೇಕ ಭಾರತೀಯರನ್ನು, ಅಸಂಖ್ಯಾತ ಭಾರತೀಯರನ್ನು ಕಾರಾಗೃಹದಲ್ಲಿ ಇರಿಸಲಾಯಿತು. ಅನೇಕರು ಹಿಂಸೆಗೆ ಒಳಗಾದರು, ಅನೇಕರು ಆಸ್ತಿಪಾಸ್ತಿಯನ್ನು ಕಳೆದುಕೊಂಡರು. ಆದರೆ ಇದರ ಫಲವಾಗಿ ಭಾರತವನ್ನು ಇನ್ನು ಮುಂದೆ ನಾವು ಆಳಲಿಕ್ಕೆ ಸಾಧ್ಯವಿಲ್ಲ ಎಂಬಂತಹ ಒಂದು ಮನಸ್ಥಿತಿಗೆ ಬ್ರಿಟಿಷರು ಬರಬೇಕಾಯಿತು. ಇದಾದ ನಂತರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಭಾರತ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರವಾಯಿತು. ಅನೇಕ ಅಸಂಖ್ಯಾತ ಭಾರತೀಯರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು, ಆಸ್ತಿಪಾಸ್ತಿಯನ್ನು ಕಳೆದುಕೊಂಡರು, ವಿದ್ಯಾಭ್ಯಾಸವನ್ನು ಕಳೆದುಕೊಂಡರು, ಜೀವನವನ್ನು ಕಳೆದುಕೊಂಡರು. ದೇಶಕ್ಕೋಸ್ಕರ ಎಂತಹ ದೊಡ್ಡ ತ್ಯಾಗವನ್ನು ಮಾಡಿದ್ರು, ಬಲಿದಾನವನ್ನು ಮಾಡಿದ್ರು. ಅವರ ಕನಸು ಸ್ವತಂತ್ರ ಭಾರತವಾಗಿತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಎಂಬುದೇ ದೊಡ್ಡ ಕನಸಾಗಿತ್ತು. ಅವರು ಕಂಡಂತಹ ಕನಸು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನನಸಾಯಿತು. ಬ್ರಿಟಿಷ್ ಧ್ವಜವನ್ನು ಇಳಿಸುವ ಮೂಲಕ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಲಾಯಿತು. ಭಾರತ ಇಡೀ ಲೋಕಕ್ಕೆ ಸ್ವತಂತ್ರ ರಾಷ್ಟ್ರವೆಂಬುದಾಗಿ ಘೋಷಣೆಯಾಯಿತು. ಯಾರಿಗೆ ಸ್ವಾತಂತ್ರ್ಯ ಅಷ್ಟು ಮುಖ್ಯ ಕಾಣುತ್ತೆ ಅಂತ ಹೇಳಿದರೆ, ಯಾರು ದಾಸ್ಯದಲ್ಲಿರ್ತಾರೆ, ಯಾರು ಬಂಧನದಲ್ಲಿರ್ತಾರೆ, ಅವರಿಗೆ ಮಾತ್ರ ಸ್ವಾತಂತ್ರ್ಯದ ಬೆಲೆ ಗೊತ್ತಾಗೋದು. ಇವತ್ತು ನಾವು ಅನುಭವಿಸ್ತಿರುವಂತಹ ಸ್ವಾತಂತ್ರ್ಯ ಅದು ಸುಲಭವಾಗಿ ದಕ್ಕಿದ್ದಲ್ಲ. ಬಹಳಷ್ಟು ಅಸಂಖ್ಯಾತ ಭಾರತೀಯರ ತ್ಯಾಗ ಬಲಿದಾನದಿಂದ ದೊರೆತಂತಹ ಸ್ವಾತಂತ್ರ್ಯವನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೇವೆ.
ನಾವು ಸರ್ವತಂತ್ರ ಸ್ವತಂತ್ರರಾಗಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ದೇಶವನ್ನು ನಡೆಸಲಿಕ್ಕೆ ಸಂವಿಧಾನ ಇದೆ. ಪ್ರಜೆಗಳಿಂದ ಆರಿಸಲ್ಪಟ್ಟವರೇ ದೇಶವನ್ನು ಆಳ್ತಾ ಇದ್ದಾರೆ, ಮುನ್ನಡೆಸ್ತಾ ಇದ್ದಾರೆ. ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಪ್ರಜೆಗಳಾಗಿ ನಾವು ಬಾಳಿ ಬದುಕ್ತಾ ಇದ್ದೇವೆ. ಇಂತಹ ಒಂದು ಕಾಲದಲ್ಲಿ ಇರುವಂತಹ ನಾವು ಇಷ್ಟೆಲ್ಲ ನಡೀತಾ ಈ ಹಿಂದೆ ಅನ್ನೋದು ನಮಗೆ ಅರಿವಿಗೆ ಬರೋಲ್ಲ. ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ಮಾತ್ರ ನಮಗೆ ಅದು ಗೊತ್ತಾಗೋದು. ಯಾಕೆ ಅಂತ ಹೇಳಿದ್ರೆ, ಆ ಕಾಲದ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಇದ್ದವರು ಈಗ ಯಾರೂ ಇಲ್ಲ. ಸ್ವಾತಂತ್ರ್ಯ ಬಂದಂತಹ ಸಂದರ್ಭದಲ್ಲಿ ಇದ್ದವರು ಇರಬಹುದು, ಆದರೆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದಂತಹ ಸಂಗ್ರಾಮವನ್ನು ನೋಡಿದವರಾಗಲಿ ಅಥವಾ ಆನಂತರದ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ನಡೆದಂತಹ ಹೋರಾಟಗಳನ್ನು ನೋಡಿದವರಾಗಲಿ ಯಾರೂ ಸಹ ಈಗ ಇರ್ಲಿಕ್ಕಿಲ್ಲ. ಸ್ವತಂತ್ರ ಭಾರತದ ಪ್ರಜೆಗಳಾಗಿ ನಾವಿದ್ದೇವೆ, ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೇವೆ. ಈ ಸ್ವತಂತ್ರ ಭಾರತದ ಪ್ರಜೆಗಳಾಗಿ ಸಂವಿಧಾನವನ್ನು ಗೌರವಿಸಿ ಎಲ್ಲರೂ ಸೋದರತೆ, ಸಮಾನತೆ ಮತ್ತು ಭ್ರಾತೃತ್ವದ ಆಧಾರದ ಮೇಲೆ ವ್ಯವಸ್ಥೆಗೊಂಡಿರುವಂತಹ ಈ ವ್ಯವಸ್ಥೆಯಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಬದುಕಿದರೆ, ಒಳ್ಳೆಯ ನಾಗರಿಕರಾದರೆ ಅದೇ ಸಾರ್ಥಕವಾದ ಬದುಕು, ಅದೇ ನಿಜವಾದ ಭಾರತೀಯತೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.